ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ಊರಿಗೆ ಹೋಗೋಕ್ಕೆ. ಏನಕ್ಕೆ ಇವಾಗ ಊರಿಗೆ ಹೋಗ್ತಿದ್ದೀನಿ ಅಂದರೆ, ನಮ್ಮಮ್ಮ ಊರಲ್ಲಿ ಒಂದು ಮದುವೆ ಇದೆ, ನಮ್ಮ ನೇಬರ್ದು. ಅಂದರೆ ಅವರು ನನ್ನ ಸ್ಕೂಲ್ ಮೇಟ್ಸ್ ಅನ್ಬೋದು, ನನ್ನ ನೇಬರು ಫ್ರೆಂಡ್ ಅಂತ ಹೇಳ್ಬೋದು. ಸೊ ಚಿಕ್ಕದ್ರಿಂದ ನಾವು ಒಂದೇ ಸ್ಕೂಲಲ್ಲಿ ಓದಿದ್ದು. ಸೊ ಅವ್ರದ್ದು ಮದುವೆ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಸೊ ಹೋಗೋಕ್ಕೆ ಎಲ್ಲ ಫಂಕ್ಷನ್ಸು ಅಟೆಂಡ್ ಮಾಡ್ತಿದ್ದೀನಿ, ಮದುವೆ, ರಿಸೆಪ್ಷನ್ನು ಎಲ್ಲ. ಹಂಗಾಗಿ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಮದುವೆಗೆ ನಾನು ಏನೆಲ್ಲ ಪ್ಯಾಕಿಂಗ್ ಮಾಡ್ಕೊತೀನಿ, ಯಾವ್ಯಾವ ಸ್ಯಾರಿ ಡ್ರೆಸ್ನ ತೊಗೊಂಡೋಗ್ತಿದ್ದೀನಿ, ಆ್ಯಂಡ್ ಬೇಬಿದು ಕೂಡ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಹೋಗ್ತಿರೋದು ಬಸ್ಸಲ್ಲಿ ಹಾಸನಿಗೆ. ಹಂಗಾಗಿ ಒಂದೇ ಒಂದು ಬ್ಯಾಗ್ ಮಾಡ್ಕೊಳ್ಳೋಣ ಅಂತೇಳಿ ಈ ಟ್ರಾಲಿ ಬ್ಯಾಗ್ನ ತೊಗೊಂಡಿದ್ದೀನಿ. ಯಾಕೆಂದರೆ ಈ ಲೆದರ್ ಬ್ಯಾಗ್ಸ್ ಎಲ್ಲ ತೊಗೊಂಡ್ರೆ ನನಗೆ ಬೇರೆ ಬೇಬಿಗೆ ಬೇರೆ ಅಂತ ಒಂದು ಎರಡು ಮೂರು ಬ್ಯಾಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದೇ ಬ್ಯಾಗ್ ಮಾಡೋಣ ಅಂತ ಹೇಳಿ ಒಂದೇ ಈ ಟ್ರಾಲಿ ಬ್ಯಾಗ್ ತೊಗೊಂಡಿದ್ದೀನಿ. ಸೊ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ. ಜಸ್ಟ್ ಇವಾಗ ಅದನ್ನು ನಿಮಗೆ ತೋರಿಸ್ಬಿಟ್ಟು ನಾನು ಟ್ರಾಲಿ ಬ್ಯಾಗಲ್ಲಿ ಪ್ಯಾಕ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಪ್ಯಾಕಿಂಗ್ ಅಂತ ಹೇಳಿ ಇಲ್ಲಿ ಬಟ್ಟೆಗಳಾಗಿರ್ಬೋದು, ಏನೇನು ಥಿಂಗ್ಸ್ ತೊಗೊಂಡೋಗ್ಬೇಕು ಅಂತ ಅದನ್ನೆಲ್ಲ ಮಧ್ಯಾಹ್ನ ಫ್ರೀ ಇದ್ದಾಗ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಇದಿಷ್ಟು ಇಷ್ಟೇ ನಾನು ತೊಗೊಂಡೋಗೋದು. ಇದು ನಾನು ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ ಬೇಬಿಗೆ ಸಪ್ರೇಟು, ನನ್ನ ಸಪ್ರೇಟು ಬ್ಯಾಗ್ ತೊಗೊಂಡು ಹೋಗ್ಬಿಡ್ತಾ ಇದ್ದೆ. ಬಟ್ ಈ ಸಲ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಫಂಕ್ಷನ್ಸಿಗೆ ಹೋಗೋದ್ರಿಂದ ಸ್ಯಾರಿಗಳಾಗಿರ್ಬೋದು, ಬೇಬಿದು ಡ್ರೆಸ್ಗಳು, ನನ್ನ ಡ್ರೆಸ್ಗಳು ಎಲ್ಲ ತೊಗೊಂಡೋಗ್ಬೇಕು. ಹಂಗಾಗಿ ಎರಡೆರಡು ಬ್ಯಾಗು ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಟ್ರಾಲಿ ಬ್ಯಾಗ್ನ ತೊಗೊಂಡಿದ್ದೀನಿ. ನಂಗೆ ಗೊತ್ತಿಲ್ಲ ಇದೆಲ್ಲ ಇದ್ರೊಳಗೆ ಇಡ್ಸುತ್ತಾ ಇಲ್ವಾ ಅಂತ, but I have to put it in this bag itself. I can't take one more bag. And slippers ಕೂಡ ಇದೆ, ಆ ಸ್ಲಿಪ್ಪರ್ಸನ್ನು ಇದ್ರೊಳಗೆ ಹಾಕೋಕ್ಕಾಗತ್ತಾ, ಇಲ್ಲಾಂದರೆ ಯಾವ್ದಾದ್ರು ಚಿಕ್ಕದು ಹ್ಯಾಂಡ್ ಬ್ಯಾಗ್ ಥರ ಮಾಡಿ ಅದರಲ್ಲಿ ಸ್ಲಿಪ್ಪರ್ಗಳನ್ನ ತೊಗೊಂಡೋಗ್ಬೇಕು. ನಂದೇನಿರಲ್ಲ, ಒಂದು ನಾನು ಒಂದು ಹಾಕೊಂಡೋದ್ರೆ ಒಂದು ಸ್ಪೇರ್ ತೊಗೊಂಡೋಗ್ತೀನಿ. ಬೇಬಿಗೆ ಒಂದು ಟೂ ಸ್ಪೇರ್ ತೊಗೊಂಡೋಗ್ಬೇಕು, ಅವಳು ಹೋಗೋವಾಗ ಕ್ರಾಕ್ಸ್ ಹಾಕೊಂಡು ಹೋಗ್ತಾಳೆ, ಹಂಗಾಗಿ. ಸೊ ಬನ್ನಿ ಪ್ಯಾಕಿಂಗ್ ಮಾಡೋಕ್ಕೆ ಏನೇನು ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಸೊ ಇದೊಂದು ಚಿಕ್ಕ ಪೌಚ್ ತೊಗೊಂಡಿದ್ದೀನಿ. ಇದರಲ್ಲಿ ಬೇಬಿಗೆ ಹೇರ್ ಕ್ಲಿಪ್ಸ್ ಆಗಿರ್ಬೋದು, ನನ್ನ ಹೇರ್ ಕ್ಲಿಪ್ಸ್ ಆಗಿರ್ಬೋದು, ಎಲ್ಲ ಕೂಡ ಇದ್ರೊಳಗೆ ಇದೆ. ಸೊ ಇದರಲ್ಲಿ ಫಸ್ಟು ಹೇರ್ ಕ್ಲಿಪ್ಸ್ ಇಟ್ಕೊಂಡಿದ್ದೀನಿ, ಅದನ್ನು ನಾನು ಇಲ್ಲಿ ಹಾಕ್ತಿರ್ತೀನಿ. ಆ್ಯಂಡ್ ಇದೊಂದು ಮಿರರ್, ಇದು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ಈ ಥರ ರೌಂಡ್ ಇರೋದು ಬೇಕಿತ್ತು, ಸರ್ಕಲ್ ಇರೋದು, ಬಟ್ ಅದು ನಂಗೆ ಸಿಗಲಿಲ್ಲ, ಬ ಸ್ಕ್ವೇರ್ ಇತ್ತು, ಹಂಗಾಗಿ ಪರವಾಗಿಲ್ಲ ಇದು ಓಕೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಇದೊಂದು, ಇದನ್ನು ನಾನು ಇಲ್ಲೇ ಹಾಕ್ಬಿಡ್ತೀನಿ. ಸೊ ನೆಕ್ಸ್ಟ್ ಬಂದು ಇದೊಂದು ಪೌಚ್ ತೊಗೊಂಡಿದ್ದೀನಿ. ಈ ಪೌಚಲ್ಲಿ ಫುಲ್ಲು ಏನು ಆಕ್ಸೆಸರೀಸ್ ಇದೆ, ಅಂದರೆ ಜ್ಯುವೆಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ನೆಕ್ ಚೈನು, ಆಮೇಲೆ ಹೇರ್ ಕ್ಲಿಪ್ಸು, ಮತ್ತು ಸ್ಟಿಕ್ಕರ್ಸು, ಆಮೇಲೆ ಚಿಕ್ಕದೊಂದು ಮಿರರು, ಮತ್ತು ಬ್ಯಾಂಗಲ್ಸು ಇಲ್ಲಿ ನೋಡ್ತಿರ್ಬೋದು, bangles, artificial bangles, artificial jewelleries ಇದ್ರೊಳಗಿದೆ. ಇದರಲ್ಲಿ ನಂದು ಬೇಬಿದು ಇಬ್ರದ್ದು ಒಟ್ಟಿಗೆ ಇದೆ. ಸೊ ಇದನ್ನು ಇಲ್ಲಿಡ್ತೀನಿ. ಅದಾದಮೇಲೆ ಇದರಲ್ಲಿ ಫುಲ್ಲು ಬ್ಯಾಂಗಲ್ಸು ಮತ್ತು ಇದು ಏನು ಹೇಳ್ತಾರೆ ಏರ್ ಎಕ್ಸ್ಟೆನ್ಷನ್ ಥರ ಒಂದು ಕೊಂಡೆ ಥರ ಹಾಕ್ಬೋದು. ಈ ಥರ ಇಲ್ಲಿ ಈ ಥರ ಕ್ಲಿಪ್ ಥರ ಬರುತ್ತೆ. ಸೊ ನಾವು ಏನಾದರೂ ಟ್ರೆಡಿಷ್ನಲ್ ಅಂದರೆ ಸ್ಯಾರೀಸ್ ಏನಾದ್ರು ಹಾಕಿದಾಗ ಕೊಂಡೆ ಹಾಕಬೇಕು ಅಂದರೆ ಇಲ್ಲಿ ಈ ಥರ ಡಿಸೈನ್ ಬರುತ್ತೆ. ಸೊ ಈಸಿಯಾಗಿ ಹಿಂಗೆ ಹಾಕ್ಬೋದು, ನನಗೆ ಅಥವಾ ಬೇಬಿಗೆ ಏನಾದರೂ ಯೂಸ್ ಆಗಬಹುದು ಸ್ಯಾರಿ ಹಾಕಿದಾಗ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಬ್ಯಾಂಗಲ್ಸ್ ಇದೆ ಸ್ಯಾರಿ ಮ್ಯಾಚಿಂಗು, ಅದನ್ನು ಇಲ್ಲಿ ಇಟ್ಟು. ನೆಕ್ಸ್ಟ್ ಇದು ಒಂದು ಸ್ಯಾರಿ, ನಾನು ಈ ಕಲರ್ ಸ್ಯಾರಿ, ಇದು ನಾನು ದೀಪಾವಳಿ ಹಬ್ಬಕ್ಕೆ ತೊಗೊಂಡಿದ್ದು. ಸೊ ಇದಕ್ಕೆ ನಾನು ಬ್ಲೌಸು ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ, ವೇರ್ ಮಾಡಿದಾಗ ತೋರಿಸ್ತೀನಿ. ಇವಾಗ ಅಷ್ಟು ನೀಟಾಗಿ ಕ್ಲಿಯರಾಗಿ ಕಾಣಿಸಲ್ಲ. ಇಲ್ಲಿ ಸ್ಲೀವ್ಸಲ್ಲಿ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಅದಾದಮೇಲೆ ಇದು ಕೂಡ ನಾನು ಹಬ್ಬಕ್ಕೆ ತೊಗೊಂಡಿದ್ದು, ಇದು ಬ್ಲೂ ಕಲರು. ಇದನ್ನು ನಾನು ಸಿಂಪಲಾಗಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ತೋರಿಸಿದ್ರೆ ನಿಮಗೆ ಗೊತ್ತಾಗಲ್ಲ. ಸ್ಲೀವ್ಸ್ ಬಂದು ಈ ಥರ ಇದೆ. ನಾನು ವೇರ್ ಮಾಡಿದಾಗ ನಾನೇನಾದರೂ ವ್ಲಾಗ್ ಮಾಡಿದ್ರೆ ಮ್ಯಾರೇಜ್ದೆಲ್ಲ ಆವಾಗ ತೋರಿಸ್ತೇನೆ. ಸೊ ಇದು ಒಂದು ಸ್ಯಾರಿ. ಅದಾದಮೇಲೆ ಇದು ಬೇಬಿದು ಡ್ರೆಸ್ಸು, ಇದು ಈಗ ತೊಗೊಂಡಿದ್ದು. ಇದೇನಂದರೆ ಲಾಂಗ್ ಈ ಥರ ಒಂದು ಈ ಥರ ಒನ್ ಪೀಸ್ ಡ್ರೆಸ್ ಥರ ಬರುತ್ತೆ. ಮತ್ತು ಇಲ್ಲಿ ಸೈಡ್ ಓಪನ್ ಇದೆ, ಕಾಟನ್ ಫ್ರಾಕು. ಇದನ್ನು ಈಗ ಮೊನ್ನೆ ತೊಗೊಂಡಿದ್ದು. ಆ್ಯಂಡ್ ಇದೊಂದು yellow colour top with pink colour skirt, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಇದು ಎರಡು ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹಾಕಬಹುದು ಅಂತ. ಸೊ ಫಸ್ಟು ಇದು. ಅದಾದಮೇಲೆ ನೆಕ್ಸ್ಟು ಇದು ಬೇಬಿದು ಬರ್ಡೇ ಡ್ರೆಸ್ಸು, ನೋಡಿರ್ತೀರ, ಯಾವುದಾದ್ರೂ ಫಂಕ್ಷನಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇದು ಒಂದು ತೊಗೊಂಡಿದ್ದೀನಿ. ರಿಸೆಪ್ಷನ್ ಥರ ಏನಾದರೂ ಬರುತ್ತಲ್ಲ ಅದಕ್ಕೆ. ಅದಾದಮೇಲೆ ಇದು ಒಂದು ಡ್ರೆಸ್ಸು. ಆ್ಯಂಡ್ ಮುಹೂರ್ತಕ್ಕೆ ಬಂದು ನಾನು ಟ್ರೆಡಿಷ್ನಲ್ ವೇರ್ ಬೇಕು ಅಂತ ಹೇಳಿ ಇದು ಕ್ರಾಪ್ ಟಾಪ್ ತೊಗೊಂಡಿದ್ದೀನಿ. ಇದು ಬೇಬಿದು ರೆಡ್ ವಿತ್ ಗ್ರೀನ್. ಹಾಕಿದಾಗ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ. ಅದು ಅದಾದಮೇಲೆ ಇದೊಂದು ಸ್ಪೇರ್ ಇಟ್ಕೊಂಡಿದ್ದೀನಿ, ಅಕಸ್ಮಾತ್ ಯಾವುದಾದ್ರೂ ಬೇಡ ಅಂದರೆ ಇದನ್ನು ಹಾಕ್ಬೋದು ಅಂತ. ಇದು ಪ್ಲಾ ಪ್ಲಾಜೋ ಪ್ಯಾಂಟ್ ಬರುತ್ತಲ್ಲ ಆ ಥರ, ಅದಕ್ಕೆ ಈ ವೈಟ್ ಕಲರ್ ಟಾಪು. ಸೊ ಇದು ಒಂದು ಸೇಫರ್ ಸೈಡಿಗೆ ಇಟ್ಕೊಂಡಿದ್ದೀನಿ. ವಾಪಸ್ ಬರಬೇಕಾದ್ರೆ ಅಥವಾ ನಾವು ಅಲ್ಲೇನಾದರೂ ಮನೆ ಹತ್ರ ಅಥವಾ ಏನಾದರೂ ಏನು ಟ್ರಾವೆಲಿಂಗ್ ಮಾಡಬೇಕಾದ್ರೆ ಬೇಕಾಗುತ್ತೆ ಅಂತ ಇದು ಒಂದು. ಅಂಡ್ ಅಂಡ್ ಮದುವೆ ಇರೋದು ಬಂದು ಶಿವಮೊಗ್ಗದಲ್ಲಿ. ಈಗ ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಟ್ರಾವೆಲ್ ಮಾಡಬೇಕಲ್ಲ ಅಲ್ಲಿಂದ, ಆವಾಗ ಈಗ ಒಂದು ಡ್ರೆಸ್ ಬೇಕಾಗುತ್ತಲ್ಲ, ಹಂಗಾಗಿ ಇದೊಂದು ಜೀನ್ಸ್ ಆ್ಯಂಡ್ ವೈಟ್ ಶರ್ಟ್ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದೆಲ್ಲ ಬೇಬಿದು ಇನ್ನರ್ ವೇರ್ಸ್.
ಆ್ಯಂಡ್ ಇದು ನಾವು ಒಂದು ಫೋರ್ ಡೇಸಲ್ಲಿ ಇರ್ತೀವಿ, ಹಂಗಾಗಿ ಡೈಲಿ ವೇರ್ ಬಟ್ಟೆಗಳು ಬೇಕಲ್ಲ, ಹಂಗಾಗಿ ಒಂದು ಒಂದು ನಾಲ್ಕು ಜೊತೆ ತೊಗೊಂಡಿದ್ದೀನಿ. One two three four pair. And ಮೊನ್ನೆ ಒಂದು ಸಲ ಅಪ್ಪನ ನೋಡೋಕ್ಕೆ ಅಂತ ಹೋಗಿದ್ವಿ ನಾವು, ಆವಾಗ ಒಂದೆರಡು ಜೊತೆ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ.
ಇದು ಬೇಬಿದು.
ಇದು ಸ್ವೆಟರ್ ಆ್ಯಂಡ್ ಟೋಪಿ, ಇದು ನಂದು ಟೋಪಿ ಮತ್ತು ಸ್ವೆಟರ್, ಚಳಿ ಇರುತ್ತಲ್ಲ. ಇದು ಒಂದು ಸ್ಕರ್ಟ್, ಅಂದರೆ ಇದು ಕ್ರಾಪ್ ಟಾಪ್ ಆ್ಯಕ್ಚುಲಿ. ನಾನು ಯಾವುದಾದ್ರೂ ಫಂಕ್ಷನಿಗೆ ವೇರ್ ಮಾಡೋಕ್ಕಾಗತ್ತೆ ಅಂತ ತೊಗೊಂಡಿದ್ದೀನಿ. ಇದಕ್ಕೆ ಬ್ಲೌಸ್ ಬಂದು ಸಿಲ್ವರ್ ಕಲರ್ ಥರ ಇದೆ. ಸೊ ಅದು ಊರಲ್ಲೇ ಇದೆ, ಹಂಗಾಗಿ ಸ್ಕರ್ಟ್ ಒಂದು ಇಟ್ಕೊತಾ ಇದ್ದೀನಿ ನಾನು. ನೋಡೋಣ, ಅದಾದರೆ ಅದಾಕ್ತೀನಿ. ಆ್ಯಕ್ಚುಲಿ ರಿಸೆಪ್ಷನಿಗೆ ಹಾಕಬೇಕು ಅಂತ ಇರೋದು ಅದನ್ನ. ಅದು ಇದೇ ಓಕೆ ಅಂದರೆ ಇದನ್ನ ಹಾಕ್ತೀನಿ, ಇಲ್ಲ ಅಂದರೆ ಇದನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನಾನು ಎಲ್ಲೂ ವೇರ್ ಮಾಡಿಲ್ಲ ಇಲ್ಲಿವರೆಗೂ. ಇದು ಪ್ಯಾಂಟ್ ಆ್ಯಕ್ಚುಲಿ ಸ್ಕರ್ಟ್ ಥರ ಕಾಣುತ್ತೆ, ಬಟ್ this is pant. ಇದನ್ನು ನಾನು ಎಲ್ಲೂ ವೇರ್ ಮಾಡಿಲ್ಲ. ಮತ್ತು ಈಗೊಂದು ಕಪ್ಪದ ತೋರಿಸಿದ್ನಲ್ಲ, ಅದನ್ನು ನಾನು ಎಲ್ಲೂ ವೇರ್ ಮಾಡಿಲ್ಲ, ಫಸ್ಟ್ ಟೈಮ್ ವೇರ್ ಮಾಡ್ತಿರೋದು. ಆ್ಯಂಡ್ ಅದಕ್ಕೆ ಬ್ಲೌಸ್ ಬಂದು ಈ ಥರ ಬರುತ್ತೆ. ಸೊ ಇದು ಅದಕ್ಕೆ ದುಪ್ಪಟ್ಟ ಕೂಡ ಇದೆ, ಈ ಥರ ಬರುತ್ತೆ ದುಪ್ಪಟ್ಟ, ಹಿಂಗೆ ಹಾಕೋ ಥರ. ಸೊ ಇದು ಫೋಲ್ಡ್ ಮಾಡೋ ಏನು ಹಿಂಗೆ ತುಂಬ್ತಾ ಇದ್ದಾರೆ ಅಂದ್ಕೊಬಿಡಿ, ಇದು ಫೋಲ್ಡ್ ಮಾಡೋಕ್ಕಾಗಲ್ಲ ನೀಟಾಗಿ ದುಪ್ಪಟ್ಟನ, ಹಂಗಾಗಿ ಹಂಗೆ ಇಡ್ತಾ ಇದ್ದೀನಿ. ಒಂದು ಏನು ದುಪ್ಪಟ್ಟ ಗೋಲ್ಡ್ ಕಲರು, ಇದು ಶಿಲ್ಲು ಏನೋ ಬೇಕು ಅವಳ ಡ್ರೆಸ್ಸಿಗೆ ಅಂದಿದ್ಲು, ಹಂಗಾಗಿ. ಆ್ಯಂಡ್ ಇದು ಒಂದು ನಂದು ವೈಟ್ ಕಲರ್ ದುಪ್ಪಟ್ಟ, ನಂದು ಒಂದು ಡ್ರೆಸ್ಸು ಅಲ್ಲಿ ಶಿಲ್ಲು ಹತ್ರ ಇದೆ, ಹೊಸಾಗಿ ತೊಗೊಂಡಿದ್ದು, ನಾನು ಅಲ್ಲೇ ಪರ್ಚೇಸ್ ಮಾಡಿದ್ದು, ಹಂಗಾಗಿ ಅವಳ ಹತ್ರನೇ ಇದೆ. ಅದಕ್ಕೆ ವೈಟ್ ಕಲರ್ ದುಪ್ಪಟ್ಟ ಮ್ಯಾಚ್ ಆಗುತ್ತೆ, ತೊಗೊಂಡು ಬನ್ನಿ ಅಂದ್ಲು, ಹಂಗಾಗಿ ವೈಟ್ ಕಲರ್ ದುಪ್ಪಟ್ಟ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಇಲ್ಲಿ ಒಂದು ವೈಟ್ ಕಲರ್ ಡ್ರೆಸ್ ತೊಗೊಂಡಿದ್ದೀನಿ. ಇದನ್ನು ನಾವು ಮೊನ್ನೆ ಎಲ್ಲಿ ತೊಗೊಂಡಿದ್ದು, ಜಯನಗರ್ ಹೋಗಿದ್ವಿ, ಸೊ ಅಲ್ಲಿ ಪರ್ಚೇಸ್ ಮಾಡಿದ್ದು, ಟ್ರಾವೆಲಿಂಗ್ ಮಾಡುವಾಗ ಆಗುತ್ತೆ ಅಂತ. ಆ್ಯಂಡ್ ಇದು ಒಂದು ಡ್ರೆಸ್ಸು, ಇದು ಬ್ಲ್ಯಾಕ್ ಕಲರ್ ಡ್ರೆಸ್ ಬರುತ್ತೆ ವಿತ್ ದುಪ್ಪಟ್ಟ, ಸಿಂಪಲ್ ಆಗಿದೆ. ಇದು ಮುಹೂರ್ತ ಎಲ್ಲ ಮುಗ್ದಾದ್ಮೇಲೆ ಇದನ್ನು ಹಾಕ್ಕೊಂಡು ಆಮೇಲೆ ಬೇಕಾದರೆ ಇದರಲ್ಲೇನು ಟ್ರಾವೆಲ್ ಕೂಡ ಇದರಲ್ಲೇ ಮಾಡಬಹುದು ಅಂತ ಹೇಳ್ಬಿಟ್ಟು ಇದು ಒಂದು ಡ್ರೆಸ್ ಇಟ್ಕೊಂಡಿದ್ದೀನಿ. ಎರಡೇ ಡ್ರೆಸ್ ಇಟ್ಕೊಂಡಿರೋದು ನಾನು. ಮತ್ತು ನಾನು ಬರೋವಾಗ ಏನು ಮಾಡ್ತೀನಿ ಅಂದರೆ ಇದರಲ್ಲಿ ಯಾವುದಾದ್ರು ಒಂದು, ಅಂದರೆ ಅಲ್ಲಿ ವೈಟ್ ಕಲರ್ ಒಂದು ಇನ್ನೊಂದು ಇಟ್ಕೊಂಡಿದ್ದೀನಲ್ಲ ಅದು, ಅಥವಾ ಇವಾಗ ಹೋಗೋವಾಗ ನಾನು ಚೂಡಿ ಹಾಕ್ಕೊಂಡು ಹೋಗಿರ್ತೀನಿ, ಅದನ್ನೇ ಹಾಕ್ಕೊಂಡು ಬರ್ತೀನಿ. ಇದನ್ನು ಹಾಕ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ ಹೋಗೋವಾಗ. ಸೊ ಇದು ಬರೋವಾಗನೂ ಇದನ್ನೇ ಹಾಕ್ಕೊಂಡು ಬಂದ್ಬಿಡ್ತೀನಿ. ಇದ್ರದ್ದು ಅದ್ರದ್ದು ಬ್ಲ್ಯಾಕ್ ಕಲರ್ ಡ್ರೆಸ್ದು ದುಪ್ಪಟ್ಟ ಇದು. ಸೊ ಇದಿಷ್ಟ ಆಯಿತು. ಇದು ಬಂದು ನಂದು ಒಂದು ಹ್ಯಾಂಡ್ ಬ್ಯಾಗ್ ಎರಡು ತೊಗೊಂಡೋಗೋಣ ಅಂದ್ಕೊಂಡಿದ್ದೆ, ಬಟ್ ಇವಾಗ luggage ಜಾಸ್ತಿ ಇರೋದ್ರಿಂದ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಜಾಸ್ತಿ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಎಲ್ಲದಕ್ಕೂ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಈ ಕಲ ಇದು ಒಂದು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇದು ಒಂದೇ ಹ್ಯಾಂಡ್ ಬ್ಯಾಗ್ ತೊಗೊಂಡೋಗೋದು.
ಬಂದು
ಸೋಪು, ಬ್ರಷ್ಷು ಮತ್ತು ಟೂತ್ ಬ್ರಷ್ಷು, ಆಮೇಲೆ ಇನ್ನೇನಿದೆ, ನಮ್ಮದು ಮೂವ್ ಸ್ಪ್ರೇ ಇರ್ಬೋದು ಅಥವಾ ವಿಕ್ಸು, ಅಮೃತಾಂಜನ ಎಲ್ಲ ಏನಿರುತ್ತಲ್ಲ ಅದನ್ನು ಇದರಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊಕೊನೆಟ್ ಆಯಿಲ್. ಇದು ಬಂದು ತಲೆ ಸ್ನಾನ ಏನಾದರೂ ಮಾಡೋದಿದ್ರೆ ಈ ಕಣ್ಣಿಗೆ ಕಾಜಲೆಲ್ಲ ಹಾಕಿರ್ತೀವಲ್ಲ ಅದನ್ನು ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ ಅದು ಯಾವಾಗಲೂ ಇದೇ ಬ್ಯಾಗಲ್ಲಿರುತ್ತೆ. ಈ ಬ್ಯಾಗ್ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಹಿಂಗೆ ಕ್ಯಾರಿ ಮಾಡ್ಕೊಂಡು ಹೋಗ್ತೀನಿ. ಸೊ ಇದನ್ನು ಬೇಬಿ ಹ್ಯಾಂಗ್ ಮಾಡ್ಕೊತಾಳೆ. ಅದು ಬಿಟ್ಟರೆ ಸ್ಟ್ರೈಟ್ನರ್ ಸ್ಟ್ರೈಟ್ನರ್ ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ ನನಗೆ ಅಥವಾ ಬೇಬಿಗೆ ಯಾರಿಗಾದರೂ ಒಂದು. ಇದು ನಾನು ಅಲ್ಲಿ ಒಂದು ಟೂ ಡೇಸ್ ಇರ್ತೀನಲ್ಲ, ಡೈಲಿ ವೇರ್ ಬೇಕಲ್ಲ, ಅಲ್ಲಿ ಅಮ್ಮ ಮನೇಲಿ ಒಂದು ಜೊತೆ ಇದೆ, ಇವಾಗ ಇರಲಿ ಅಂತ ಇಲ್ಲೊಂದೆರಡು ಜೊತೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಬೇಬಿ ಹೋಗೋವಾಗ ಈ ಡ್ರೆಸ್ ಹಾಕ್ಕೊತಾಳೆ, ನಾನು ಹೋಗೋವಾಗ ಇದು ಇದಕ್ಕೆ ಒಂದು ಬ್ಲ್ಯಾಕ್ ಕಲರ್ ಲೆಗ್ಗಿನ್ ಏನಾದರೂ ಹಾಕ್ಕೊತೀನಿ. ಸೊ ಇದಿಷ್ಟು. ಆ್ಯಂಡ್ ಇದು ಬಂದು ನಮ್ಮದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್. ಇದು ಬೇಬಿದು sunscreen, moisturiser, body lotion, powder, body powder. And ಇದು ಶ್ಯಾಂಪು, ಇದು ಬಂದು ಬಾಡಿ ವಾಶ್. ಆ್ಯಂಡ್ ಇದು ಬಂದು ನಂದು ಶಾಂಪು, ಕಂಡೀಷ್ನರ್, ಫೇಸ್ ವಾಶ್. ಇದು ಬಂದು ಏನು ಬಾಡಿ ಲೋಷನ್, ಇದು ಮಾಯ್ಶ್ ಇದು ಇದು ಮಾಯ್ಶ್ಚರೈಸರು, ಇದು ಸನ್ಸ್ಕ್ರೀನ್, ಇದು ಫೇಸ್ ಕ್ರೀಮ್. ಸೊ ಈ ಪೌಚು ಈಸಿ ಆಗುತ್ತೆ, ಯಾಕೆಂದರೆ ನಾವು ಟೂ ತ್ರೀ ಡೇಸು ಒನ್ ವೀಕ್ ಹೋದ್ರೂ ತೊಗೊಂಡೋಗ್ಬೋದು ಇದರಲ್ಲಿ. ಸೊ ಇದನ್ನು ನಾನು ಮೀಶೋದಲ್ಲಿ ನನಗೊಂದು ಬೇಬಿಗೊಂದು ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಇಲ್ಲಾಂದರೆ ಫುಲ್ಲು ಒಂದೊಂದು ಬಾಟ್ಲ್ ಏನಿರುತ್ತೆ, ಒಂದೊಂದು ಬಾಕ್ಸ್ಗಳು ಏನಿರುತ್ತೆ ಅದನ್ನೇ ತೊಗೊಂಡೋಗ್ಬೇಕಾಗತ್ತೆ. ಇದಿದ್ರೆ better we can carry easily ಅಂತ ಹೇಳ್ಬೋದು. ಹಂಗಾಗಿ ಇದು ಒಂದು ಇಲ್ಲಿ ವಾಚ್ ವಾಚ್ ತೊಗೊಂಡು ಹೋಗ್ತಾ ಇದ್ದೀನಿ. ಎರಡು ವಾಚ್ ತೊಗೊಂಡು ಹೋಗ್ತಾ ಇದ್ದೀನಿ. ಇದು ಒಂದು ಕ್ಯಾಸಿಯೋ, ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಸ್ಯಾರಿಗೂ ಹಾಕ್ಬೋದು, ಡ್ರೆಸ್ಸಿಗೂ ಹಾಕ್ಬೋದು. ಹಂಗಾಗಿ ಇದು ಒಂದು. And this is my new watch ಅಂತಲೇ ಹೇಳ್ಬೋದು, my dream watch. See the brand price ಎಷ್ಟು ಅಂತ ಹೇಳೋಕೆ ಹೋಗಲ್ಲ. ಸೊ ನಾನು ತುಂಬ ವರ್ಷದಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಒಂದು ಫೋರ್ ಫೈವ್ ಇಯರ್ಸಿಂದ ಬ್ರ್ಯಾಂಡೆಡ್ ವಾಚ್ನ. So finally I took this watch. ಇದ್ರದ್ದು ಏನಪ್ಪ ಅಂದರೆ ಯಾವ ಬ್ರ್ಯಾಂಡ್ ಅಂದರೆ ಇದು M K Michael Kors. So ಇದು ಒಂದು ತೊಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಮೊನ್ನೆ ಜಯನಗರಿಗೆ ಹೋದಾಗ ಚೈನ್ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದೆ, ಇವಾಗ ಮ್ಯಾರೇಜಿಗೆ ವೇರ್ ಮಾಡ್ಬೋದು ಅಂತ. ಬಟ್ ಅವ್ರು ನೀಟಾಗಿ ಹಾಕ್ಕೊಟ್ಟಿಲ್ಲ. ಬಟ್ ಏನಂದರೆ ಇವಾಗ ಸದ್ಯಕ್ಕೆ ಹಾಕ್ಕೊಂಡಿರ್ತೀನಿ, ಇನ್ನೊಂದು ಸಲ ಎಲ್ಲಾದರೂ ಹೋದಾಗ ನೀಟಾಗಿ ಫಿಟ್ ಮಾಡಿಸ್ತೇನೆ. So this is my dream watch. ನಂಗೆ ಸಖತ್ ಖುಷಿ ಆಯಿತು ಈ ವಾಚ್ ತೊಗೊಂಡು. ಆ್ಯಕ್ಚುಲಿ ತುಂಬ ದಿನದಿಂದ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ವಾಚ್ ನನ್ನ ಹತ್ರ ಇರೋದು ಇದೆ. ಒಂದು ಹತ್ತು ಹನ್ನೆರಡು ವಾಚ್ ಇರ್ಬೋದೇನೋ, ಇನ್ನೂ ಜಾಸ್ತಿನೇ ಇರ್ಬೋದೇನೋ. ವಾಚ್ ಕಲೆಕ್ಷನ್ಸ್ ಮಾಡಿದಾಗ ನಾನು ತೋರಿಸ್ತೀನಿ, ಯಾಕೆಂದರೆ ಆ ವಾಚ್ ಕಲೆಕ್ಷನ್ಸಿಗೆ ಇನ್ನೂ ಸ್ವಲ್ಪ ವಾಚ್ಗಳು ತೊಗೊಳೋದಿದೆ. ಅದೆಲ್ಲ ತೊಗೊಂಡಾದಮೇಲೆ ನನ್ನ ವಾಚ್ ಕಲೆಕ್ಷನ್ಸ್ ವೀಡಿಯೋ ಕೂಡ ಇದೆ. ಇದು ಬಂದು ನನ್ನ ಮೇಕಪ್ ಪ್ರಾಡಕ್ಟ್ಸ್ ಇರುವಂಥದ್ದು, ಪರ್ಫ್ಯೂಮು ಅದು ಇದು ಏನೇನೋ ಇಟ್ಕೊಂಡಿದ್ದೀನಿ.
ಇದು ನೋಡಿ, ಇದರಲ್ಲಿ ನನ್ನ ಐಲೈನರು ಮತ್ತು ಇದು ಒಂದು ಕನ್ಸೀಲರು ಮತ್ತು ಒಂದು ಬ್ರಷ್ಷು ಮತ್ತು ಒಂದು ಲಿಪ್ಸ್ಟಿಕ್. ಇದು ಒಂದು ಈ ಥರ ಯೂನಿಕಾರ್ನ್ದು. ಅದು ಬಿಟ್ಟರೆ ಇನ್ನೆಲ್ಲ ಇದೆ ಇಷ್ಟು. ನೆಕ್ಸ್ಟ್ ಈ ವಾಚು. ನೆಕ್ಸ್ಟ್ ಇದ್ರೊಳಗೆ ಚಪ್ಪಲಿ ಇಡಬೇಕು. ಅದು ಬಿಟ್ಟರೆ ಇದರಲ್ಲಿ ಜ್ಯುವೆಲರಿ ಐಟಮ್ಸ್ ಇದೆ, ಸ್ಯಾರಿಗೆ ಹಾಕುವಂಥದ್ದು, ಬೇಬಿದು, ನಂದು, ಮತ್ತು ಇಯರಿಂಗ್ಸ್ಗಳು, ಬ್ಯಾಂಗಲ್ಸು ಆ ಥರದ್ದಿದೆ. ಎಷ್ಟು ತಗೊಂಡು ಹೋಗಬೇಕು ಇವಾಗ. ಇದು jewellery box. And this is not I am take this. ಇದಿಷ್ಟು ಐಟಮ್ ನಾವಿವತ್ತು ತಗೊಂಡು ಹೋಗ್ತಾ ಇರೋದು. So I show you wait. ಆಮೇಲೆ ಇನ್ನೊಂದೇನೆಂದರೆ ಇದೊಂದು ಬ್ಯಾಗ್ ಕೂಡ ತೊಗೊಂಡು ಹೋಗ್ಬೇಕು. ಯಾಕೆ ಅಂದರೆ ನಾವು ಮದುವೆ ಹಿಂದಿನ ದಿನನೇ ಹೋಗ್ತಿರೋದ್ರಿಂದ ಶಿವಮೊಗ್ಗಕ್ಕೆ ನಾನು ಇದಿಷ್ಟೂ ತಗೊಂಡು ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ರಿಸೆಪ್ಷನಿಗೆ ಮತ್ತು ಅದ್ರ ನೆಕ್ಸ್ಟ್ ಡೇ ಮದುವೆ ಇದೆ ಸಂಡೇ, ಅದಕ್ಕೆ ಏನು ಬೇಕು ಅನ್ನೋದನ್ನು ಮಾತ್ರ ಇದು ಈ ಟ್ರಾಲಿ ಬ್ಯಾಗಿಂದ ತೆಗೆದು ಇದ್ರ ಇದಕ್ಕೆ ಹಾಕೊಂಡು ಹೋಗಬೇಕು. ಹಂಗಾಗಿ ಇದು ಒಂದು ಲೆದರ್ ಬ್ಯಾಗನ್ನು ತೊಗೊಂಡು ಹೋಗ್ತಾ. ಇವಾಗ ಇದನ್ನೆಲ್ಲ ಹಿಂಗಿಟ್ಟಿದ್ದೀನಿ.
ಇದ್ದೀನಿ.
ಇದೊಂದು ಸ್ವಲ್ಪ ನೀಟಾಗಿ ಅರೇಂಜ್ ಮಾಡಿಕೊಂಡು ಪ್ಯಾಕ್ ಮಾಡಿದ್ರೆ so finally we are ready to go.
So ನೋಡಿ,
ನಾನು ಯಾವ ರೀತಿ ಪ್ಯಾಕಿಂಗ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಇದೆಲ್ಲ ಜಸ್ಟ್ ಹಿಂಗೆ ಇರುತ್ತೆ, ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿಬಿಟ್ಟು ಇಡ್ತೀನಿ ಅಷ್ಟೇ. That's it for the day. Hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಯಾವ ರೀತಿ ಫಸ್ಟು ನಾನು ಏನೇನು ಬೇಕೋ ಅದನ್ನೆಲ್ಲ ಒಂದು ಕಡೆ ಇಲ್ಲಿ ಕಾಟಲ್ಲಿ ಎತ್ತಿಟ್ಕೊಬಿಡ್ತೀನಿ. ಅದಾದಮೇಲೆ ಒಂದು ಬ್ಯಾಗ್ಗೆ ಡಂಪ್ ಮಾಡಿ ನನ್ನ ಪ್ಯಾಕಿಂಗ್ ಮದುವೆಗೆ ಹೋಗೋಕ್ಕೆ.
ಮಾಡ್ತಾ
ಸೊ we are going. ಹೋಗೋವಾಗ ಆದರೆ ನಾನು ವ್ಲಾಗ್ ಮಾಡ್ತೀನಿ ಬಸ್ರಿಂದ ಗೊತ್ತಿಲ್ಲ ವ್ಲಾಗ್ ಮಾಡೋಕ್ಕಾಗುತ್ತೆ ಅಲ್ವಾ, ಬೇಬಿ ನಾನು ಮತ್ತು ಇಷ್ಟೊಂದು ಲಗೇಜ್ ಎಲ್ಲ ಎತ್ಕೊಂಡು ಹೋಗ್ತಿರೋದ್ರಿಂದ.
ಬಸ್ಸಲ್ಲಿ ಹೋಗ್ತಿರೋದು.
But I try to the vlog. ಅದಾಗಿಲ್ಲ ಅಂದರೆ ಅಟ್ಲೀಸ್ಟ್ ಮ್ಯಾರೇಜ್ ವ್ಲಾಗ್ಸ್ ಏನಾದರೂ ಮಾಡೋಕ್ಕಾದ್ರೆ ಅದನ್ನು ಕೂಡ ತೋರಿಸ್ತೀನಿ. ಸದ್ಯಕ್ಕೆ ಇದು ಪ್ಯಾಕಿಂಗ್ ವ್ಲಾಗ್ನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿರುತ್ತೆ please like, share, comment and subscribe to my channel.
So until
Keep watching and keep supporting me. Bye, take care.